ಎಲ್ಲ ನನ್ನ ಪ್ರಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇವತ್ತು ಎರಡು ಕೆಲವು ಎರಡು ಲೆಕ್ಕಗಳನ್ನು ಬಿಡಿಸೋಣ, ವೆರಿ ಇಂಪಾರ್ಟೆಂಟ್ ಪ್ರಾಬ್ಲಮ್ಸ್ ನೋಡ್ರಿ. ಒಂದು ದ್ರಾವಣದಲ್ಲಿ ನೀರು ಮತ್ತು ಸಕ್ಕರೆ ಪ್ರಮಾಣವು ಐದು ಅನುಪಾತ ಏಳು ಅನುಪಾತದಲ್ಲಿವೆ. ಹನ್ನೊಂದು ಲೀಟರ್ ನೀರನ್ನು ಸೇರಿಸಿದ ನಂತರ ಅನುಪಾತವು ಎಂಟು ಅನುಪಾತ ಒಂದು ಆಗುತ್ತದೆ. ಎಂಟು ಅನುಪಾತ ಒಂದು ಆಗುತ್ತದೆ. ದ್ರಾವಣದಲ್ಲಿರುವ ಸಕ್ಕರೆ ಪ್ರಮಾಣ ಎಷ್ಟು? ಆಪ್ಷನ್ಸ್ ಒಂದು ಕೆಜಿ, ಎರಡು ಕೆಜಿ, ಮೂರು ಕೆಜಿ, ನಾಲ್ಕು ಕೆಜಿ. ಮೊದಲ ಕ್ವಶನ್ ಅನ್ನ ಅರ್ಥ ಮಾಡ್ಕೊಳ್ಳಿ ನೋಡ್ರಿ. ಒಂದು ದ್ರಾವಣದಲ್ಲಿ ಏನದ? ನೀರು ಮತ್ತು ಸಕ್ಕರೆ. ನೀರು ಮತ್ತು ಸಕ್ಕರೆ ಏನಿದೆ? ನೀರು ಮತ್ತು ಸಕ್ಕರೆ ಅವ. ಅವು ಯಾವ ಪ್ರಮಾಣದಲ್ಲಿ ಅವ? ಐದು ಅನುಪಾತ ಏಳು, ಐದು ಅನುಪಾತ ಎರಡರಲ್ಲಿ ಅವ. ಎಷ್ಟು ಅನುಪಾತ? ಐದು ಅನುಪಾತ ಎರಡರಲ್ಲಿ ಅವ. ಅವು ಹನ್ನೊಂದು ಲೀಟರ್ ನೀರನ್ನು ಸೇರಿಸಿದ ನಂತರ ಏನ್ ಸೇರಿಸ್ಬೇಕಿಲ್ಲಿ? ನೀರು ಎಷ್ಟು ಸೇರಿಸ್ಯಾರಲ್ಲಿ? ಹನ್ನೊಂದು ಲೀಟರ್ ನೀರನ್ನು ಸೇರಿಸಿದ ನಂತರ ಅನುಪಾತವು ಎಷ್ಟಾಗ್ತದ? ಎಂಟು ಅನುಪಾತ ಒಂದಾಗ್ತದ ಆಗುತ್ತದೆ. ದ್ರಾವಣದಲ್ಲಿರುವ ಸಕ್ಕರೆ ಪ್ರಮಾಣವನ್ನ ಕಂಡುಹಿಡಿಬೇಕು. ನಾವೇನ್ ಕಂಡುಹಿಡಿಬೇಕು? ಸಕ್ಕರೆ ಪ್ರಮಾಣ. ನೀರ್ ಸೇರ್ಸ್ಯಾರ ಅವ್ರು, ನೀರ್ ಸೇರ ಹನ್ನೊಂದು ಲೀಟರ್ ಸೇರಿಸಿದ ಮ್ಯಾಗ ಹನ್ನೊ ಐದು ಅನುಪಾತ ಎರಡು ಇದ್ದಿದ್ದು ಹನ್ನೊಂದು ಲೀಟರ್ ನೀರ್ ಸೇರಿಸಿದ ಮ್ಯಾಗ ಎಂಟು ಅನುಪಾತ ಒಂದಾಗ್ಯದ. ಅಂದ್ರ ಹನ್ನೊಂದು ಲೀಟರ್ ನೀರ್ ಸೇರಿಸಿದಾಗ ಅಂದ್ರ ಇಲ್ಲಿ ಏನ್ ಚೇಂಜ್ ಆಗ್ಬಾರ್ದು? ಸಕ್ಕರೆ ಚೇಂಜ್ ಆಗ್ಬಾರ್ದು, ನೀರ್ ಮಾತ್ರ ಚೇಂಜ್ ಆಗ್ಬಾರ್ದು. ಬಟ್ ನೋಡ್ರಿ ಇಲ್ಲಿ ಅನುಪಾತ ಚೇಂಜ್ ಆಗ್ಯದ. ಎರಡು ಅನುಪಾತ ಇದ್ದಿದ್ದು ಒಂದು ಆಗ್ಯದ, ಅಂದ್ರೆ ಎರಡು ಭಾಗ ಇದ್ದಿದ್ದು ಒಂದು ಭಾಗ ಆಗ್ಯದ. ಅದಕ್ಕೆ ನಾವು ಇದು ಇದು ಎರಡ್ ಇತ್ತಪ್ಪ ಅಂದ್ರೆ ಇದನ್ನು ಕೂಡ ಎರಡೇ ಮಾಡ್ಕೋಬೇಕು. ಅದಕ್ಕೆ ನಾ ಏನ್ ಮಾಡ್ತಾ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೋತೀನಿ ನೋಡ್ರಿ. ಇದು ಸೇಮ್ ಮಾಡ್ಕೋಕಿದ್ದು ಹೌದಾ? ನೋಡ್ರಿ ಇಲ್ಲಿ ಎರಡು ಗುಣಾಕಾರ ಮಾಡ್ತೀನಿ, ಇಲ್ಲಿ ಒಂದು ಗುಣಾಕಾರ ಮಾಡ್ತೀನಿ, ಈ ಎರಡು ಇಲ್ಲಿ ಗುಣಾಕಾರ ಮಾಡ್ತೀನಿ, ಈ ಒಂದು ಇಲ್ಲಿ ಗುಣಾಕಾರ ಮಾಡ್ತೀನಿ. ಅನುಪಾತಗಳು ಚೇಂಜ್ ಆಗ್ತಾವ ನೋಡ್ರಿ. ಹೆಂಗ್ ಚೇಂಜ್ ಆಗ್ತಾವ? ಐದು ಒಂದೇ ಐದು ಅನುಪಾತ ಎರಡು ಒಂದೇ ಎರಡು. ನೋಡ್ರಿ ಇದು ಎಂಟು ಎರಡೆ ಹದಿನಾರು ಅನುಪಾತ ಎರಡು ಒಂದೇ ಎರಡು. ನೋಡ್ರಿ ಆಟೋಮೆಟಿಕ್ ಏನಾಯ್ತು ಇಲ್ಲಿ? ಸಕ್ಕರೆ ಅನುಪಾತ ಭಾಗಗಳು ಸೇಮೆ ಉಳಿದು, ಬಟ್ ನೀರಿನ ಪ್ರಮಾಣ ಚೇಂಜ್ ಆಯ್ತು. ಐದು ಭಾಗ ಇದ್ದಿದ್ದು ಹದಿನಾರು ಭಾಗ ಆಯ್ತು. ನೋಡ್ರಿ ಎಷ್ಟು ಡಿಫ್ರೆನ್ಸ್ ಬಂತು ನೋಡ್ರಿ ಇಲ್ಲಿ. ಐದಕ್ಕೆ ಹನ್ನೊಂದು ಕೂಡಿಸ್ರೆ ಹದಿನಾರು, ಹನ್ನೊಂದು ಭಾಗ ಆಯ್ತು. ಇದು ಹನ್ನೊಂದು ಭಾಗ ಏನಿದು? ಹನ್ನೊಂದು ಲೀಟರ್ ನೀರ. ಹನ್ನೊಂದು ಭಾಗ ಏನಿದು? ಹನ್ನೊಂದು ಭಾಗ, ಹನ್ನೊಂದು ಭಾಗ ಇದು ಹನ್ನೊಂದು ಲೀಟರ್ ನೀರು. ಹಾಗಾದ್ರೆ ಹನ್ನೊಂದು ಭಾಗಕ್ಕೆ ಎಷ್ಟು ಕುಡಿಸ್ರ ಹನ್ನೊಂದು ಲೀಟರ್ ಆಗ್ತದ? ಒಂದು ಭಾಗ. ನಿಮ್ಗೆ ಇಲ್ಲಿ ಬತ್ ನೋಡಿ, ಇಷ್ಟು ಇಷ್ಟು ಬತ್ತಪ್ಪ ಅಂದ್ರೆ ಆನ್ಸರ್ ಬಂದಂಗೆ ಹನ್ನೊಂದು ಭಾಗ ಒಂದ್ ಲೀಟರ್. ಈಗ ಕೇಳ್ಬಿಟ್ರ ಅವ್ರು ಯಾವ ಪ್ರಮಾಣ ಕೇಳ್ಯಾರ? ಸಕ್ಕರೆ ಪ್ರಮಾಣ ಕೇಳ್ಯಾರ. ಸಕ್ಕರೆ ಪ್ರಮಾಣ, ಸಕ್ಕರೆ ಭಾಗ ಎಟ್ಟದ? ಎರಡು ಭಾಗ ಅದ. ಎರಡು ಭಾಗ ಅಂದ್ರ ಇದಕ್ಕೆ ಎಷ್ಟು ಗುಣಾಕಾರ ಮಾಡ್ಬೇಕು? ಇಲ್ಲಿ ಒಂದ್ ಗುಣಾಕಾರ ಮಾಡ್ರೆ ಇಲ್ಲಿನೂ ಒಂದೇ ಮಾಡ್ಬೇಕು. ಅಂದ್ರೆ ಎಷ್ಟು ಬತ್ತು? ಎರಡು ಕೆ ಜಿ. ನೋಡ್ರಿ ಆನ್ಸರ ಬತ್ತು. ಇಲ್ಲಿ ಮಟ್ಟ ಬತ್ತಪ್ಪ ಅಂದ್ರೆ ನಿಮಗ ಇದು ಮೇನ್ ಪ್ರೊಸೆಸ್. ಇಲ್ಲಿ ಏನ್ ನೋಡ್ರಿ, ಇದು ಮೇನ್ ಪ್ರೊಸೆಸ್. ನಾವ್ ಇಲ್ಲಿ ಏನ್ಬೇಕು? ಇಲ್ಲಿ ನೀರಿನ ಪ್ರಮಾಣ ಚೇಂಜ್ ಆಗ್ಬೇಕು ಮತ್ತು ಅದ್ರ ಭಾಗಗಳು ಚೇಂಜ್ ಆಗ್ಬೇಕು. ಬಟ್ ಸಕ್ಕರೆ ಇಲ್ಲಿ ಚೇಂಜ್ ಆಗ್ಬಾರ್ದು. ಅದು ಎಟ್ಟದ ಅಟ್ಟೆ ಇರ್ತದೆ. ನೀರ್ ಚೇಂಜ್ ಮಾಡಿದ್ರೆ ನೀರಿಟ್ಟೆ ಚೇಂಜ್ ಆಗ್ಬೇಕು ಭಾಗ, ಸಕ್ಕರೆ ಚೇಂಜ್ ಆಗ್ಬಾರ್ದು. ಅದಕ್ಕೆ ಇಲ್ಲಿ ಆನ್ಸರ್ ಯಾವ್ದು ಬಂತು ನೋಡ್ರಿ? ಎರಡು ಕೆ ಜಿ. ಆನ್ಸರ್ ಯಾವ್ದು? ಬಿ. ನೋಡ್ರಿ ಕ್ವಶನ್ ಭಾಳ ಟಫ್ ಇದ್ರು ಕೂಡ ಅದು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಇತ್ತಪ್ಪ ಅಂದ್ರೆ ನಾವು ಈಸಿಯಾಗಿ ಬಿಡಿಸಬಹುದು. ನೋಡ್ರಿ ಎರಡನೇ ಕ್ವಶನ್ ನೋಡ್ರಿ. ಇದು ನೋಡಕ್ಕೆ ಎಷ್ಟು ಸಣ್ಣ ಕ್ವಶನ್ ಇದ್ರು ಜರ ತಲಿ ತಿನ್ನುವಂತ ಕ್ವಶನ್ಸ್. ಇದನ್ನು ಸೇಮ್ ಕಾನ್ಸೆಪ್ಟೇ ನೋಡ್ರಿ. ಇಲ್ಲಿ ನಾವು ಎಷ್ಟು ಸೇರಿಸಿದ್ರೆ ಏನು ಚೇಂಜ್ ಆಗ್ತದ, ಯಾವ ಭಾಗ ಚೇಂಜ್ ಆಗ್ತದ ಅನ್ನೋದಿಲ್ಲಿ ನಾವು ತಿಳ್ಕೊಳ್ಳೋಣ. ನೋಡ್ರಿ, ಅರವತ್ತು ಲೀಟರ್ ಮಿಶ್ರಣದಲ್ಲಿ ನೋಡ್ರಿ, ಕ್ವಶನ್ ಓದೋ ಮುಂದೆ ನಮ್ಗೆ ಅಂಡರ್ಸ್ಟ್ಯಾಂಡ್ ಆಗ್ಬೇಕು. ಮಿಕ್ಸರ್ ಅಂದ್ರೆ ಆ ಎರಡು ಭಾಗಗಳು ಯಾವ? ಒಂದು ಹಾಲು, ಒಂದು ನೀರು. ಹಾಲು ಒಂದು ನೀರು, ಹೌದಾ? ಅದು ಎಷ್ಟು ಅನುಪಾತದಲ್ಲವ? ಎರಡು ಅನುಪಾತ ಒಂದವ, ಹೌದಾ? ಎರಡು ಅನುಪಾತ ಒಂದು ಎಷ್ಟವ ಅಂದ್ರೆ ಟೋಟಲ್ ಎಷ್ಟು ಭಾಗಗಳದು? ಮೂರು ಭಾಗ ಅದು. ಅಂದ್ರೆ ಈ ಮೂರು ಭಾಗ ಏನಿದು? ಮಿಶ್ರಣ. ಇದು ಮೂರು ಭಾಗ ಏನಿದು? ಮಿಶ್ರಣ. ಅದು ಎಷ್ಟು ಲೀಟರ್ ಅದ? ಅರವತ್ತು ಲೀಟರ್. ಇದು ನಿಮ್ಗೆ ಗೊತ್ತಾಯ್ತು. ಎರಡು ಭಾಗ ಹಾಲು, ಒಂದು ಭಾಗ ನೀರು, ಮೂರು ಭಾಗ ಈ ಎರಡು ಹಾಲು ಮತ್ತು ನೀರಿನ ಮಿಶ್ರಣ. ಅಂದ್ರೆ ಅದು ಎಷ್ಟಾಯ್ತು? ಇದು ಅರವತ್ತು ಲೀಟರ್ ಆಯ್ತು. ಹಾಗಾದ್ರೆ ನಮಗೆ ಇದು ಮಿಶ್ರಣದ ಭಾಗ ಗೊತ್ತಾಯ್ತು. ನಮಗದು ಇವು ಎರಡು ಬೇರೆ ಬೇರೆದ ಭಾಗ ಎಷ್ಟು ಲೀಟರ್ ಅಥವಾ ನಮಗೆ ಕಂಡು ಹಿಡಿಬೇಕು. ಅದಕ್ಕೆ ಇಲ್ಲಿ ಎಷ್ಟು ಗುಣಾಕಾರ ಮಾಡಿದ್ರು? ಮೂರಕ್ಕೆ ಇಪ್ಪತ್ತರೆ. ಇದಕ್ಕೂ ಇಪ್ಪತ್ತರೆ ಗುಣಾಕಾರ ಮಾಡಿದ್ರೆ ಇದು ನಲ್ವತ್ತು ಆಗ್ತದ. ಇದಕ್ಕೂ ಇಪ್ಪತ್ತು ಗುಣಾಕಾರ ಮಾಡಿದ್ರೆ ಅರವತ್ತು ಆಗ್ತದ. ಕರೆಕ್ಟಾ? ನೋಡ್ರಿ, ಹಾಗಾದ್ರೆ ಎರಡು ಅನುಪಾತ ಒಂದಿದ್ದು ಒಂದು ಅನುಪಾತ ಎರಡಬೇಕು. ಎರಡು ಅನುಪಾತ ಒಂದಿದ್ದು ಒಂದು ಅನುಪಾತ ಎರಡಬೇಕು. ಹಾಗಾದ್ರೆ ನೋಡ್ರಿ, ಎರಡು ಅನುಪಾತ ಒಂದಿದ್ದು ಎಟ್ಟೆಟ್ಟಾವು? ನಲ್ವತ್ತದ, ಹೌದಾ? ಇದು ನಲ್ವತ್ತದ. ಎರಡು ಭಾಗ ಇದ್ದಿದ್ದು ನಲ್ವತ್ತದ. ಈ ಒಂದು ಭಾಗ ಇದ್ದಿದ್ದು ಎಟ್ಟದ? ಅರವತ್ತದ. ಕರೆಕ್ಟಾ? ಎರಡು ಭಾಗ ಇದ್ದಿದ್ದು ನಲ್ವತ್ತದ, ಒಂದು ಭಾಗ ಇದ್ದಿದ್ದು ಅರವತ್ತದ. ಇದು ಉಲ್ಟಾ ಪಲ್ಟಾ ಆಗ್ಬೇಕು. ಹೊಳ್ಳಿ ಏನಾಗ್ಬೇಕು? ಇದು ಒಂದು ಭಾಗ ಆಗ್ಬೇಕು, ಇದು ಎರಡು ಭಾಗ. ಇದು ಒಂದು ಭಾಗ ನಲ್ವತ್ತು, ಹೌದಾ? ಇದು ಒಂದು ಭಾಗ, ಇದು ಒಂದು ಭಾಗ ಆದ್ರೆ ಇದು ಇದು ನಲ್ವತ್ತಿದ್ದು ಎರಡು ಭಾಗ ಅಂದ್ರೆ ಏನ್ ಮಾಡ್ಬೇಕು? ಎಂಬತ್ತಾಗ್ಬೇಕು. ಏನಾಗ್ಬೇಕು? ಎಂಬತ್ತು. ಎಂಬತ್ತಾಗ್ಬೇಕಪ್ಪ ಅಂದ್ರೆ ನಲ್ವತ್ತಿದ್ದು ಇದು ಡಬಲ್ ಆದ್ರೆ ಏನಾಗ್ತದ? ಏನಾಗ್ತದ? ಎಂಬತ್ತಾಗ್ತದ, ಹೌದಾ? ಈ ಎಂಬತ್ತು ಈ ಒಂದು ಭಾಗ, ಸಾರಿ ಒಂದು ಸಾರಿ ಒಂದು ಇಪ್ಪತ್ಲೆ ಇಪ್ಪತ್ತು, ಸಾರಿ ಒಂದು ಇದು ಇಪ್ಪತ್ತ, ಸಾರಿ ನೋಡ್ರಿ, ಎರಡಕ್ಕೆ ಇಪ್ಪತ್ತಕ್ಕೆ ಮಾಡಿದ್ರೆ ನಲ್ವತ್ತು, ಒಂದಕ್ಕೆ ಇಪ್ಪತ್ತರ ಮಾಡಿದ್ರೆ ಇಪ್ಪತ್ತು, ಅಂದ್ರೆ ನಲ್ವತ್ತು ಭಾಗ ಇಪ್ಪತ್ತು ಭಾಗ ಆಯ್ತು. ಈಗ ಒಂದು ಭಾಗ ನಲ್ವತ್ತಾಯ್ತು, ಇದ್ರದ್ದು ಎರಡು ಭಾಗ ಎಷ್ಟಾಗ್ತದೆ? ಎಂಬತ್ತಾಗ್ತದೆ. ಹಾಗಾದ್ರೆ ಇದು ಎರಡು ಭಾಗ ಇದು ಎಂಬತ್ತಾಯ್ತು, ಇದು ಒಂದು ಭಾಗ ಇದು ಇಪ್ಪತ್ತಾಯ್ತು. ಈ ಎರಡು ಡಿಫ್ರೆನ್ಸ್ ಎಷ್ಟಾಗ್ತದೆ? ಎಂಬತ್ತು ಮೈನಸ್ ಇಪ್ಪತ್ತಂದ್ರೆ ಅರವತ್ತು ಲೀಟರ್. ಎಷ್ಟು ಬತ್ತ ಆನ್ಸರ್ ಇಲ್ಲಿ? ಅರವತ್ತು ಲೀಟರ್. ಆನ್ಸರ್ ಯಾವ್ದು ನೋಡ್ರಿ? ಇದು ಅರವತ್ತು. ನೋಡ್ರಿ, ನಮ್ ಸರಿ ಹೇಳ್ತೀನಿ, ನಿಮ್ಗೆ ಕನ್ಫ್ಯೂಸ್ ಆಗ್ತಿತ್ತಪ್ಪ ಅಂದ್ರೆ ನೋಡ್ರಿ, ಅರವತ್ತು ಲೀಟರ್ ಏನದ? ಹಾಲು ಮತ್ತು ನೀರಿನ ಮಿಶ್ರಣ ಅದು, ಹೌದಾ? ಅದು ಎಷ್ಟು ಅನುಪಾತದಲ್ಲ? ಎರಡು ಅನುಪಾತ ಒಂದು. ಅದು ಎರಡು ಅನುಪಾತ ಒಂದು ಅಂದ್ರೆ ಟೋಟಲ್ ಎಷ್ಟು ಭಾಗ ಅದು? ಮೂರು ಭಾಗ ಅದು. ನಾ ಮೂರು ಭಾಗ ಎದಕ್ ತೊಗೊಂಡಿನಿ ಅಂದ್ರೆ ಇವ್ರು ಮಿಶ್ರಣ ಕೊಟ್ಟಾರ, ಅದಕ್ಕೆ ಎರಡು ಭಾಗನ ಕುಡಿಸಿನಿ, ಮೂರು ಭಾಗ ಆಯ್ತು. ಈ ಮೂರು ಭಾಗ ಎಷ್ಟದ? ಅರವತ್ತು ಲೀಟರ್ ಅಂತ ಹೇಳ್ಯಾರ. ಅಂದ್ರೆ ಮೂರು ಭಾಗ ಎಷ್ಟಾಯ್ತು? ಅರವತ್ತು. ಈ ಮೂರು ಭಾಗ ಅರವತ್ತು ಆಗ್ಬೇಕಂದ್ರೆ ಎಷ್ಟೇ ಗುಣಾಕಾರ ಮಾಡ್ರಿ? ಇಪ್ಪತ್ತಲೇ ಗುಣಾಕಾರ ಮಾಡ್ರಿ. ನಮಗೆ ಇದೊಂದೇ ಬೇಕಾಗಿಲ್ಲ, ಮಿಶ್ರಣ ಬೇಕಾಗಿಲ್ಲ. ಈ ಸಪ್ರೇಟ್ ಸಪ್ರೇಟ್ ಎಷ್ಟು ಲೀಟರ್ ಅವ, ಇವು ಎರಡು ಎಟ್ಟೆಟ್ಟು ಮಿಕ್ಸರ್ ಅವ ನಮಗೆ ಗೊತ್ತಾಗಬೇಕು. ಅಂದ್ರ ಇದಕ್ಕೆ ಇಪ್ಪತ್ತು ಗುಣಾಕಾರ ಮಾಡಿದ್ರೆ ಇದು ಕೂಡ ಇಪ್ಪತ್ತು ಮಾಡ್ಬೇಕು. ಎರಡು ಭಾಗ ಇಪ್ಪತ್ತು ಮಾಡಿದ್ರೆ ನಲ್ವತ್ತು, ಒಂದಕ್ಕೆ ಇಪ್ಪತ್ತೆರಡು ಮಾಡಿದ್ರೆ ನಲ್ವತ್ತು, ಇಪ್ಪತ್ತು, ನಲ್ವತ್ತು ಮತ್ತು ಇಪ್ಪತ್ತಾಯ್ತು. ಅಂದ್ರ ಇದು ಎರಡು ಅನುಪಾತ ಒಂದು ಅಂದ್ರೆ ನಲ್ವತ್ತು ಮತ್ತು ಇಪ್ಪತ್ತು. ಇದು ಈ ನಲವತ್ತು ಮತ್ತು ಇಪ್ಪತ್ತು ಎಷ್ಟು ಅನುಪಾತದಲ್ಲವ? ಎರಡು ಅನುಪಾತ ಒಂದೇವ. ಇದು ಒಂದು ಅನುಪಾತ ಎರಡು ಆಗ್ಬೇಕು. ಒಂದು ಅನುಪಾತ ಎರಡ್ ಆಗ್ಬೇಕಪ್ಪ ಅಂದ್ರ ಇದು ಒಂದು ಭಾಗ ನಲ್ವತ್ತಾಯ್ತಪ್ಪ ಅಂದ್ರೆ ಎರಡು ಭಾಗ ಎಷ್ಟಾಗ್ತದ? ಡಬಲ್ ಎಂಬತ್ತಾಗ್ತದ. ಒಂದು ಭಾಗ ಇಪ್ಪ ನಲ್ವತ್ತಂದ್ರ ಎರಡು ಭಾಗ ಎಂಬತ್ತಾಗ್ತದ. ಹಂಗಂದ್ರ ಮೊದಲು ಇಪ್ಪತ್ತಿತ್ತು, ಆಮೇಲೆ ಎಂಬತ್ತಾಯ್ತು. ಹಾಗಾದ್ರ ಎಷ್ಟು ಹೆಚ್ಚು ನೀರನ್ನು ಸೇರಿಸ್ಬೇಕಂದ್ರ ಅಂದ್ರೆ ಎಷ್ಟ್ ಹೆಚ್ಚೈತಿ ಇಲ್ಲಿ? ಎಷ್ಟ್ ಹೆಚ್ಚಾಗ್ಬೇಕಂದ್ರ ಏನ್ ಮಾಡ್ಬೇಕು? ಹೆಚ್ಚಿದೊಳಗ ಕಡಿಮೆನ ಕಳಿಬೇಕಂದ್ರ ಎಂಬತ್ತರೊಳಗ ಇಪ್ಪತ್ತು ಕಳಸ್ ರೇಟ್ ಆಯ್ತು, ಅರವತ್ತು ಉಳಿತು. ಅದಕ್ಕೆ ಇದು ಆನ್ಸರ್ ಏನಿದು? ಅರವತ್ತು ಲೀಟರ್. ನೋಡ್ರಿ, ಇದು ಭಾರಿ ಇಂಪಾರ್ಟೆಂಟ್. ಇವು ಹಲವಾರು ಎಕ್ಸಾಮ್ಸ್ ಗಳಲ್ಲಿ ಇವನ್ನ ಕೇಳ್ಯಾರ, ಹಲವಾರು ಎಕ್ಸಾಮ್ಸ್ ಗಳಲ್ಲಿ ಕೇಳ್ಯಾರ. ಮತ್ತ ಹಂಗೆ ಬರೇ ಹೆಚ್ಚಿಗೆ ಇವು ಕೇಳುವಂತ ಕ್ವಶನ್ಸ್ಗಳು ಇವು. ಅದಕ್ಕೆ ನೋಡ್ರಿ, ಶಾರ್ಟ್ ಕಟ್ ಮೆಥಡ್ ಇವೆಲ್ಲ. ಇದು ಬೇಸಿಕ್ ಮೆಥಡ್ ಬಿಡಿಸ್ಬೋದು. ಈಗ ಬೇಡ, ಮೇಲೆ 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 ಅದೇ ಬೇಸಿಕ್ ಬಿಡಿಸೋ ಅವಶ್ಯಕತೆ ಇಲ್ಲ. ಹಲವು ಹಿಂದಿನ ಲೆಕ್ಕಗಳು ನಾವು ಬೇಸಿಕ್ ಅನ್ನು ಬಿಡಿಸೀನಿ, ಅದ್ ಮೇಲೆ ಮೇಲೆ ಹೇಳುವಂತ ಅವಶ್ಯಕತೆ ಇಲ್ಲ. ಅದೇ ಬೇಸಿಕ್ ಬಿಡಿಸೋದ್ ಕೂತ್ರ ಮತ್ತೆ ಎಕ್ಸ್ ತೊಳೆದು ಎಕ್ಸ್ ಮೇಲೆ ಕಂಡು ಹಿಡಿಯೋದು, ಮತ್ತ ಅದ್ರ ಪ್ರಮಾಣ ಎಟ್ಟದ ಅಟ್ ಕಂಡು ಹಿಡ್ಕೊತ ಕುಂಡ್ರದು ಇದೇ ಆಗ್ತದ. ನೀವು ಇದು ಈ ಒಂದು ಆ, ಏನಾಗ್ತದ, ಈ ತರ ಲೆಕ್ಕ ಬಿಡಿಸೋದು ನೀವು ಅಡಾಪ್ಟ್ ಮಾಡ್ಕೋಬೇಕು. ಅಂದ್ರೆ ನಮಗ ಟೈಮ್ ಸೇವ್ ಆಗ್ತದ. ಎಕ್ಸಾಮ್ ನಲ್ಲಿ time is very important, time ಭಾಳ ಇಂಪಾರ್ಟೆಂಟ್. ಬರೀ ಅಲ್ಲಿ ನಾವು ನಿಮ್ಗೆ ಎಲ್ಲ ಬಿಡಿಸೋದ್ ಕುಂಡ್ರದ್ ಹೇಳೋ ಶಾರ್ಟ್ ಕಟ್ ಬರೀ ನಾಲ್ಕು ಆಪ್ಷನ್ ಆಪ್ಷನ್ಸ್ ಕೊಟ್ಟಿರ್ತಾರ, ಪಟ್ನೆ ಆಪ್ಷನ್ಸ್ ಹಾಕ್ಸೋದು ಇರ್ತದ. ಅಲ್ಲಿ ಟೈಮ್ ಭಾಳ ಇಂಪಾರ್ಟೆಂಟ್ ಇರ್ತದ. ಒಂದು ಎರಡು ಲೆಕ್ಕ ಇರುದಿಲ್ಲ, ಹಲವಾರು ಬಹಳಷ್ಟು ಲೆಕ್ಕ ಬರ್ತಾವ. ಅದಕ್ಕೆ ನಾವು ಈ ಶಾರ್ಟ್ ಕಟ್ ಮೆಥಡ್ಗಳನ್ನ ತಿಳ್ಕೋಬೇಕು. ಅದಕ್ಕೆ ನಾ ಹೇಳುದು ನಿಮ್ಗೆ, ಮೊದಲು ಶಾರ್ಟ್ ಕಟ್ ಮೆಥಡ್ ಮಾಡುವಂತ ಮುಂಚೆ ಮುಂಚೆ ಏನ್ ಮಾಡ್ಬೇಕು ನೀವು? ಬೇಸಿಕ್ ಮೆಥಡ ಭಾಳ ಇಂಪಾರ್ಟೆಂಟ್. ಅದಕ್ಕೆ ಬೇಸಿಕ್ ಮೆಥಡ್ ಮ್ಯಾಗ ತಿಳಿದ ಮ್ಯಾಗೆ ಇವು ತಿಳಿತಾವ. ಓಕೆ ನೋಡ್ರಿ, ಯಾವ ಇಲ್ಲಿ ನಾವು ಮಾಡಿದಂತ ಈ ವಿಡಿಯೋಕ್ಕೆ ಯಾರು ನೀವು ಸ್ಕಿಪ್ ಮಾಡಬೇಡ್ರಿ, ಓಡಿಸಬೇಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಓಕೆ, ನನಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರ ಅತಿ ಮತ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರ ಏನಾಗ್ತದ, ನಮ್ಗ ಮೋಟಿವೇಶನ್ ಆಗ್ತದ. ನಾವು ಇಂಥವು ನಾ ಹಲವಾರು ಲೆಕ್ಕಗಳನ್ನ ಬಿಡಿಸೋಕ ನಮಗೂ ಆಸಕ್ತಿ ಬರ್ತದ. ಅದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಓಕೆ, ನಮಸ್ಕಾರ. ಬಾಯ್.